ನನ್ನ ಗಂಡನಿಂದ ಪರಿಚಯವಾದವನು ನನಗೆ ನನ್ನ ಗಂಡನ ಸ್ಥಾನ ಕದ್ದಿಲೆ ತುಂಬಿದ. ಗೆಳೆಯರೇ, ನನ್ನ ಹೆಸರು ಕವಿತಾ, ದಕ್ಷಿಣ ಕನ್ನಡದವಳು. ಪ್ರೈವೇಟ್ ಕಂಪನಿಯೊಂದರಲ್ಲಿ ಮ್ಯಾನೇಜರನಾಗಿ ಕೆಲಸ ಮಾಡುತ್ತಿದ್ದೆ ಗೆಳೆಯರೇ. ವಿಷಯವೇನೆಂದರೆ, ನಾನು ನೋಡೋಕೆ ತುಂಬಾ ಚಂದ ಕಾಣಿಸ್ತೀನಂತ ನಮ್ಮ ಕಂಪನಿಯ ಕೆಲಸಗಾರರೆಲ್ಲ ಹೇಳುತ್ತಿದ್ದರು. ಅವರು ಹಾಗ ಹೇಳುತ್ತಿದ್ದರೆ ನನಗೆ ತುಂಬಾ ಖುಷಿ ಆಗುತ್ತಿತ್ತು ಗೆಳೆಯರೇ. ಹಾಗಾಗಿ ನಾನು ಯಾವಾಗ್ಲೂ ಅಂದ ಚಂದದ ಡ್ರೆಸ್ಗಳ ಹಾಕೊಂಡು ಡ್ಯೂಟಿಗೆ ಹೋಗುತ್ತಿದ್ದೆ. ಆಗ ನನ್ನ ಅಂದಕ್ಕೆ ಅಭಿಮಾನಿಗಳು ಸಾಕಷ್ಟು ಜನ ಆಗಿದ್ದರು ಗೆಳೆಯರೇ. ಹಾಗಾಗಿ ನಾನು ತುಂಬಾ ಖುಷಿ ಪಡುತ್ತಿದ್ದೆ. ಒಮ್ಮೆ ಮನೆಯಲ್ಲಿ ನಮ್ಮ ಅಪ್ಪ ಹೇಳಿದರು, ಅವರಿಗೆ ಗೊತ್ತಿರೋರು ಮಗ ಒಬ್ಬ ದೊಡ್ಡ ಬಿಜನೆಸ್ಮ್ಯಾನ ಇದ್ದಾನೆ, ಅವನಿಗೆ ಹೆಣ್ಣು ಹುಡುಕುತ್ತಿದ್ದಾರೆ, ಅದಕ್ಕೆ ನಿನ್ನನ್ನೇ ಕೊಡಬೇಕಂತ ನಿರ್ಧಾರ ಮಾಡಿನಿ ಕವಿತಾ ಅಂತ ಹೇಳಿದರು ಫ್ರೆಂಡ್ಸ್. ಅದಕ್ಕೆ ನಾನು ಸರಿ ಅಪ್ಪ, ನೀವು ಹೇಳಿದಂತೆ ಆಗಲಿ ಅಂತ ಹೇಳಿ ಸುಮ್ಮನೆ ಆಫೀಸಿಗೆ ಹೋದೆ ಗೆಳೆಯರೇ. ನನಗೂ ಕೂಡ ಮದುವೆ ಬೇಕೆನಿಸುತ್ತಿತ್ತು. ಹಾಗಾಗಿ ಅಪ್ಪ ಹೇಳಿದ್ದಕ್ಕೆಲ್ಲ ಒಪ್ಪಿಕೊಳ್ಳುತ್ತಿದ್ದೇನು ಗೆಳೆಯರೇ. ಸ್ವಲ್ಪ ದಿನಗಳ ನಂತರ ಎಂದಿನಂತೆ ನಾನು ಆಫೀಸಿಗೆ ಹೋಗಿದ್ದೆ. ಮಧ್ಯಾಹ್ನ ನಮ್ಮ ಅಮ್ಮ ಫೋನ ಮಾಡಿ ಮನೆಗೆ ಬಾ ಅಂತ ಕರೆಸಿದಳು. ಆಗ ಅಮ್ಮ ಹೇಳಿದ್ಲು, ಇವತ್ತು ನಿನ್ನ ನೋಡುವುದಕ್ಕೆ ಗಂಡಿನ ಕಡೆಯವರು ಬರ್ತಿದ್ದಾರೆ, ಬೇಗ ಸಾಡಿ ಉಟ್ಟುಕೊಂಡು ರೆಡಿಯಾಗು ಅಂತ ಹೇಳಿದರು. ಆಗ ನಾನು ನೀಲಿ ಕಲರ ಸಾಡಿ ಉಟ್ಟುಕೊಂಡು ಜಬರ್ದಸ್ತ ರೆಡಿಯಾದೇನು ಫ್ರೆಂಡ್ಸ್. ಅಷ್ಟರಲ್ಲಿ ಗಂಡಿನ ಕಡೆಯವರು ಬಂದು ಹಣ್ಣು ಹಾಕಿ ಹೋದರು. ಆಗ ಆ ಹುಡುಗನಿಗೆ ನಾನು ತುಂಬಾನೇ ಹಿಡಸಿನಿ ಅನಿಸುತ್ತೆ, ಹಾಗಾಗಿ ನನ್ನನ್ನೇ ಒಪ್ಪಿಕೊಂಡ. ಮುಂದೆ ಕೆಲವೇ ದಿನಗಳಲ್ಲಿ ಮದುವೇನೂ ಆಯ್ತು. ಆದ್ರೆ ಗಂಡನ ಮನೆಗೆ ಕರ್ಕೊಂಡು ಹೋಗಿರ್ಲಿಲ್ಲ. ಆವಾಗವಾಗ ನನ್ನ ಗಂಡ ನನಗೆ ಭೆಟ್ಟಿ ಆಗೋಕೆಂತ ಅವನ ಗೆಳೆಯನ ಜೊತೆ ನಮ್ಮೂರಿಗೆ ಬರುತ್ತಿದ್ದ. ಹಾಗಾಗಿ ಅವನ ಗೆಳೆಯ ಕೂಡ ನನಗೆ ತುಂಬಾ ಪರಿಚಯವಾಗಿದ್ದ ಗೆಳೆಯರೇ. ನಿಜ ಹೇಳಬೇಕಂದ್ರೆ ನನ್ನ ಗಂಡನಿಗಿಂತ ಅವನೇ ಹತ್ತಿರವಾಗಿದ್ದ ಗೆಳೆಯರೇ. ದಿನ ಫೋನಿನಲ್ಲಿ ಮಾತಾಡುತ್ತಿದ್ವಿ. ಆದರೆ ಒಮ್ಮೆ ನನ್ನ ಗಂಡನಿಗೆ ಗೊತ್ತಿಲ್ಲದೆ ನನಗೆ ಭೆಟ್ಟಿ ಮಾಡೋಕೆ ನನ್ನ ಗಂಡನ ಗೆಳೆಯ ಬಂದಿದ್ದನು. ಅವತ್ತು ಸಂಡೇ ಇರೋದರಿಂದ ನಾನು ಫ್ರೀ ಇದ್ದೆ ಗೆಳೆಯರೇ. ಹಾಗಾಗಿ ನಂದು ಮೀಟಿಂಗ್ ಇದೆ ಅಂತ ನಾನು ಮನೆಯಲ್ಲಿ ಸುಳ್ಳು ಹೇಳಿ ಬಂದಿದ್ದೆ. ಇಬ್ಬರೂ ಕೂಡಿ ಬೈಕ ಮೇಲೆ ಒಂದು ಪಾರ್ಕ್ ಹತ್ರ ಹೋಗಿ ಮಾತಾಡುತ್ತಾ ಕೂತ್ವಿ. ಆದರೆ ಅವನು ನೋಡುವ ನೋಟದಲ್ಲಿ ಅವನಿಗೆ ಏನೋ ಬೇಕು ಅನ್ನುವ ಹಾಗೆ ನನ್ನನ್ನ ನೋಡುತ್ತಿದ್ದ.
ಅದು ನನಗೆ ಅರ್ಥ ಆಗಿತ್ತು ಗೆಳೆಯರೇ. ಏನೆಂದರೆ ಪಾಪ ಹುಡುಗರನ್ನು ತುಂಬಾ ಕಾಯಿಸಬಾರದು, ಯಾಕಂದರೆ ನಮ್ಮ ಹತ್ತ ಅದು ಇದೆ ಅಂತಾನೆ ಕೇಳ್ತಾರೆ. ಅದು ಇಲ್ಲ ಅಂದಿದ್ದರೆ ಯಾರ ಕೇಳ್ತಾರೆ ಹೇಳಿ. ಅದಕ್ಕೆ ಅವನ ಕಣ್ಣಿನ ಭಾಷೆ ನನಗೆ ಅರ್ಥವಾಗುತ್ತಿದ್ದಂತೆ ಏನಾದರೂ ಬೇಕಾ ಅಂತ ನಾನೇ ಕೇಳಿದೆ ಗೆಳೆಯರೇ. ಆಗ ಅವನು ಹೌದುರಿ ಬೇಕು, ಕೇಳಿದ್ದಕ್ಕೆ thanks ಹೇಳಿದ. ಅದಕ್ಕೆ ನಾನು ಹಾಗೇನಿಲ್ಲ, ಅದು ನನ್ನ ಕೆಲ್ಸ, ಅದಕ್ಕೆ ಕೇಳಿದ್ದು ಅಂತ ಹೇಳಿ ಅಲ್ಲಿಂದ ನಾಷ್ಟಾ ಮಾಡೋಕೆ ಒಂದು ದೊಡ್ಡ ಹೋಟೆಲ್ಗೆ ಹೋಗಿ ನನ್ನ ಗಂಡನಗಿಂತ ಮೊದಲು ನನ್ನ ಗಂಡನ ಗೆಳೆಯನೇ ರುಚಿ ನೋಡ್ಬಿಟ್ಟ ಗೆಳೆಯರೇ. ಇದು ಇವತ್ತಿನ ನನ್ನ ಕತೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ ಮಾಡಿಕೊಳ್ಳಿ.